ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ. ಸ್ನೇಹಿತರೆ, ನಾಳೆ ವೈಶಾಖ ಪೌರ್ಣಮಿ, ಅತ್ಯಂತ ಶಕ್ತಿಯುತವಾದ ಪೌರ್ಣಮಿ. ಪೌರ್ಣಮಿಯು ಸೋಮವಾರದ ದಿನ ಬಂದಿದೆ. ಬಹಳ ಒಂದು ಶುಭಕರವಾದ ದಿನ ಅಂತಲೇ ಹೇಳ್ಬೋದು. ಈ ದಿನ ದಾಸವಾಳದ ಎಲೆಯಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಸಕಲ ಕಷ್ಟಗಳು ನಿರ್ಮೂಲನೆಯಾಗಿ ಅದೃಷ್ಟವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಹಣದ ವೃದ್ಧಿಯಾಗುತ್ತೆ, ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ ಈ ದಾಸವಾಳ ಹೂವಿನಿಂದ. ಇದು ಒಂದು ದೈವವೃಕ್ಷ. ದಾಸವಾಳದ ಹೂವು ಅಂತಂದರೆ ಲಕ್ಷ್ಮೀನಾರಾಯಣರಿಗೆ, ಶಿವನಿಗೆ, ಗಣಪತಿಗೆ, ದುರ್ಗಾ ದೇವಿಗೆ ಅತ್ಯಂತ ಪ್ರೀತಿಕರವಾದದ್ದು. ಮನೆ ಅಂಗಳದಲ್ಲಿ ದಾಸವಾಳದ ಗಿಡ ಇತ್ತು ಅಂತಂದರೆ ಆ ಮನೆಯಲ್ಲಿ ದೈವ ಕೃಪೆ ಇರುತ್ತೆ ಅಂತಲೇ, ಆ ಮನೆಗೆ ದೇವಾನುದೇವತೆಗಳು ಅನುಗ್ರಹ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ದಾಸವಾಳದ ಹೂವನ್ನು ದೇವರಿಗೆ ನಾವು ಸಮರ್ಪಿಸಿದರೆ ಖಂಡಿತವಾಗಿಯೂ ನಾವು ಬೇಡಿದ ವರಗಳನ್ನು ಕರುಣಿಸ್ತಾರೆ, ನಮ್ಮ ಇಚ್ಛೆಗಳನ್ನೆಲ್ಲ ನೆರವೇರಿಸುತ್ತಾರೆ ಅಂತಲೇ ಹೇಳ್ಬೋದು. ಸೋಮವಾರದ ದಿವಸ ಈ ದಾಸವಾಳದ ಎಲೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಇದುವರೆಗೂ ಏನಾದ್ರೂ ಹಣಕಾಸಿನ ಸಮಸ್ಯೆಯಿಂದ ನೊಂದಿದ್ದೀರಾ, ಬೆಂದಿದ್ದೀರಾ ಅಂದರೆ, ಎಷ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಂದರೆ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ, ಮತ್ತು ದುಡಿದು ತಂದ ಹಣ ನಾಳೆ ಕೈಯಲ್ಲಿ ನಿಲ್ತಾ ಇಲ್ಲ ಅಂದರೆ, ಸಾಲ ಬಾಧೆಗಳು ಆಗ್ತಾ ಇದ್ದಾವೆ, ಸಾಲದಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ, ಎಷ್ಟು ದುಡಿದ್ರೂ ಮನೆ ಒಂದು ಜೀವನಕ್ಕೆ, ನಿಮ್ಮ ಒಂದು ಕುಟುಂಬದ ನಿರ್ವಹಣೆಗೆ ಹಣ ಸಾಕಾಗ್ತಾ ಇಲ್ಲ, ನಾವು ಯಾವ ರೀತಿ ಜೀವನ ಮಾಡಬೇಕು ಅಂತಂದರೆ ತಿಳಿತಾ ಇಲ್ಲ, ಒಂದು ಬಿಟ್ಟರೆ ಒಂದು ಆಘಾತಗಳು, ಒಂದು ಬಿಟ್ಟರೆ ಇನ್ನೊಂದು ತೊಂದರೆಗಳು ನನ್ನ ಕಾಡ್ತಾ ಇದೆ ಅಂತಂದರೆ, ಈ ಒಂದು ಪರಿಹಾರವನ್ನು ನಿಮ್ಮ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡುವಂಥದ್ದು, ದೇವರ ಒಂದು ಕೃಪೆಯನ್ನು ತಂದುಕೊಡುವಂಥದ್ದು, ಲಕ್ಷ್ಮೀ ದೇವಿಯ ಅನುಗ್ರಹದ ಜೊತೆಗೆ ವಿಷ್ಣುವಿನ ಅನುಗ್ರಹವೂ ಕೂಡ ನಿಮಗೆ ಲಭಿಸುತ್ತೆ, ಶಿವಪಾರ್ವತಿಯರ ಅನುಗ್ರಹವೂ ಲಭಿಸುತ್ತೆ, ಗಣಪತಿ ಹಾಗೂ ದುರ್ಗಾದೇವಿಯ ಅನುಗ್ರಹವೂ ನಿಮಗೆ ಲಭಿಸುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಪರಿಹಾರಕ್ಕೆ ಅತ್ಯಂತ ಪ್ರಾಮುಖ್ಯತೆ ಇದೆ. ಅದರಲ್ಲೂ ಪೌರ್ಣಿಮೆಯು ಅತ್ಯಂತ ಶಕ್ತಿಯುತವಾದ ಪೌರ್ಣಮಿ ದಿನ ಮಾಡಿಕೊಳ್ಳುವಂತಹ ಪರಿಹಾರಗಳು 100ಕ್ಕೆ 100ರಷ್ಟು ಫಲಿತಾಂಶವು ದೊರೆಯುತ್ತದೆ.
ಅಮಾವಾಸ್ಯೆ ಪೌರ್ಣಮಿ ಲಕ್ಷ್ಮೀ ದೇವಿಯ ಅತ್ಯಂತ ಪ್ರೀತಿಕರವಾದಂಥದ್ದು. ಸಾಕಷ್ಟು ಹಿಂದಿನ ಕಾಲದಿಂದಲೂ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಲಕ್ಷ್ಮಿಯನ್ನು ಆರಾಧನೆ ಮಾಡುವಂಥದ್ದು ಸರ್ವೇ ಸಾಮಾನ್ಯವಾದದ್ದು. ಲಕ್ಷ್ಮೀ ದೇವಿಯು ಈ ಅಮಾವಾಸ್ಯೆ ಪೌರ್ಣಮಿ ದಿನ ಆರಾಧನೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ನಮಗೆ ಒಲಿದು ಬರ್ತಾರೆ ಅಂತಲೇ ಹೇಳಲಾಗುತ್ತೆ. ಇನ್ನೂ ಕೂಡ ಮಾರ್ವಾಡಿ ಜನಾಂಗಗಳು ನಾವು ನೋಡ್ತಾನೆ ಇರ್ತೀವಿ, ಈ ಒಂದು ಅಮಾವಾಸ್ಯೆ ಪೌರ್ಣಮಿಯ ದಿನ ವಿಶೇಷವಾಗಿ ಅವರು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊತಾರೆ. ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಪ್ರತ್ಯೇಕವಾಗಿ ಪೂಜೆ ಪುನಸ್ಕಾರ ಮಾಡ್ತಾರೆ. ನಾವು ತಿಳ್ಕೊಂಡೇ ಇದ್ದೀವಿ ಸ್ನೇಹಿತರೆ. ಇವತ್ತು ನಾವು ಮಾಡಿಕೊಳ್ಳುವ ಈ ಪರಿಹಾರವು ಲಕ್ಷ್ಮಿಯ ಅನುಗ್ರಹಕ್ಕೆ ಒಂದು ನಮಗೆ ದೊರಕುತ್ತೆ ಅಂತ ಹೇಳಿದ್ರೆ ಹಣ ದೊರಕುತ್ತೆ, ಹೆಚ್ಚು ಹೆಚ್ಚು ಹಣ ಆಕರ್ಷಣೆಯಾಗುತ್ತೆ, ಚಿನ್ನವೂ ಆಕರ್ಷಿತವಾಗುತ್ತೆ ಈ ಒಂದು ಪರಿಹಾರದಿಂದ. ಶಾಸ್ತ್ರದಲ್ಲಿ ತಿಳಿಸಿರುವ ಹಾಗೆ ಅದ್ಭುತವಾದ ಪರಿಹಾರ ಸ್ನೇಹಿತರೆ. ಪರಿಹಾರ ಮಾಡ್ಕೊಂಡು ನೋಡಿ, ಕ್ರಮೇಣವಾಗಿ ಹಣ, ಆಸ್ತಿ, ಚಿನ್ನ, ಬೆಳ್ಳಿ, ಒಡವೆಗಳು ನಿಮ್ಮ ಜೊತೆ ಸದಾಕಾಲ ಇರುತ್ತದೆ. ಖಂಡಿತವಾಗಿಯೂ ಅಖಂಡ ರಾಜಯೋಗವು ನಿಮ್ಮದಾಗುತ್ತೆ. ವ್ಯಾಪಾರ ವಹಿವಾಟುಗಳು ಲಾಭಾಂಶಗಳನ್ನು ನೋಡ್ತೀರಾ. ಯಾರೇ ಏನೇ ಮಾಡಿದರೂ, ಸಮಸ್ಯೆಗಳನ್ನು ಮಾಡಿದರೂ, ಎಷ್ಟೇ ನೀವು ತೊಂದರೆಗಳನ್ನು ಇದುವರೆಗೂ ಕಂಡಿದ್ರೂ ಕೂಡ ಇನ್ನು ಮುಂದೆ ಮುಂಬರುವಂತಹ ಜೀವನದಲ್ಲಿ ಎಲ್ಲವೂ ಕೂಡ ಶುಭಕರವಾಗುತ್ತದೆ. ಪೌರ್ಣಮಿಯು ಅತ್ಯಂತ ಶಕ್ತಿಯುತವಾದ ಪೌರ್ಣಿಮೆಯ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಖಂಡಿತವಾಗಿಯೂ ನಂಬಿಕೆಯಿಂದ ಈ ಪರಿಹಾರ ಮಾಡ್ಕೊಂಡು ನೋಡಿ, ನೀವು ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ಜೀವನವನ್ನು ಬದಲಾಯಿಸ್ಕೊಳ್ಬಹುದು ಸ್ನೇಹಿತರೆ. ಈ ದಿನ ನೀವು ಬೇಗ ಎದ್ದೇಳಬೇಕಾಗುತ್ತೆ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಣವೆಲ್ಲ ತೊಳೆದು ಮನೆಯ ಒಳಗಡೆ ಹೊರಗಡೆ ಎಲ್ಲ ಶುಭ್ರಗೊಳಿಸ್ಕೊಂಡು ಹೊಸಲಿಗೆ ಅರಿಶಿನ ಕುಂಕುಮ ರಂಗೋಲಿಯನ್ನೆಲ್ಲ ಬಿಟ್ಟು ನಂತರವಾಗಿ ಮನೆಯೆಲ್ಲ ಕೊಳ್ಳುವಂಥ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಬೆರೆಸಿಕೊಂಡು ನೆಲವನ್ನು ಒರೆಸಿಕೊಳ್ಳಿ ಸ್ನೇಹಿತರೆ. ನೆಲ ಎಲ್ಲ ಒರೆಸಾದ್ಮೇಲೆ ಸ್ವಲ್ಪ ಪುಷ್ಪಕರಣೆ ಮಾಡಿ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಈ ದಿನ ನೀವು ಸಾಧ್ಯವಾದಷ್ಟು ಕಪ್ಪು ವರ್ಣದ ಬಟ್ಟೆ ಅಥವಾ ಬಿಳಿ ವರ್ಣದ ಬಟ್ಟೆ, ಹಸಿರು ಬಣ್ಣದ ಬಟ್ಟೆ ಧರಿಸಬೇಕಾಗುತ್ತೆ. ಮೂರು ಬಣ್ಣದಲ್ಲಿ ಸಂಬಂಧಪಟ್ಟಂತಹ ಬಣ್ಣಗಳಲ್ಲಿ ನೀವು ಧರಿಸಿ. ಕಪ್ಪು ಬಣ್ಣದ ಬಟ್ಟೆಗಳು, ನೀಲಿ ವರ್ಣದ ಬಟ್ಟೆಯೂ ಸಹ ಬೇಡ, ಕಂದು ಬಣ್ಣದ ಬಟ್ಟೆಯೂ ಸಹ ಬೇಡ. ಮೂರು ಬಣ್ಣದ ಬಟ್ಟೆಯನ್ನು ಧರಿಸೋಕ್ಕೆ ಹೋಗಬೇಡಿ, ಅವು ಯಾವುದೂ ಸಹ ನಿಮಗೆ ಶುಭವನ್ನು ತಂದು ಕೊಡುವುದಿಲ್ಲ. ನಂತರ ಮನೆಯಲ್ಲಿ ಲಕ್ಷ್ಮಿಯ ಫೋಟೋವಿದ್ದರೆ ಎಲ್ಲ ಕ್ಲೀನಾಗಿ ಶುಭ್ರಗೊಳಿಸ್ಕೊಂಡು, ಮನೆಗಳಲ್ಲಿ ಎಲ್ಲ ದೈವಗಳು ಯಾವುದಿರುತ್ತೆ ನಿಮ್ಮ ಮನೆಯಲ್ಲಿ ಎಲ್ಲವನ್ನು ಕೂಡ ಕ್ಲೀನಾಗಿ ಶುಭ್ರಗೊಳಿಸ್ಕೊಂಡು ಲಕ್ಷ್ಮಿಗೆ ಪ್ರತ್ಯೇಕವಾಗಿ ದೀಪವನ್ನು ಹಚ್ಚಿ ಲಕ್ಷ್ಮೀ ದೇವಿಗೇನೆ ಅಂತ ಹೇಳ್ಬಿಟ್ಟು ದೀಪಾರಾಧನೆಯನ್ನು ಮಾಡಿ ಸ್ನೇಹಿತರೆ. ಯಾವ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಾಸವಾಳದ ಎಲೆ ಪಕ್ಕದಲ್ಲಿ ದೊರಕಿದೆ ಅಂತಂದರೆ, ನೀವೇ ದಾಸವಾಳದ ಗಿಡ ಹಾಕಿದ್ದೀನ ಅಂತಂದರೆ ಒಂದು ಎಲೆಯನ್ನು ಕಿತ್ಕೊಳ್ಳಿ. ಅದನ್ನು ಸಹ ಶುಭ್ರಗೊಳಿಸ್ಕೊಂಡು ಅದಕ್ಕೂ ಕೂಡ ಅರಶಿನ ಕುಂಕುಮ ಗಂಧವನ್ನು ಇಟ್ಟು ಬಟ್ಟುಗಳನ್ನು ಇಡಿ. ನಂತರವಾಗಿ ಇದಕ್ಕೆ ನೀವು ಸ್ನೇಹಿತರೆ ತೊಗರಿ ಬೇಳೆಯನ್ನು ತೆಗೆದುಕೊಳ್ಳಿ. ಯಾವ ರೀತಿಯಾಗಿರಬೇಕು ಅಂತಂದರೆ ಸ್ನೇಹಿತರೆ, ತೊಗರಿ ಬೇಳೆ ಅಂದರೆ ಮೈಸೂರು ಬೇಳೆ, ಕೇಸರಿ ಬಣ್ಣದಲ್ಲಿ ಇರುತ್ತಲ್ಲ ಆ ಬೇಳೆ, ಅದನ್ನು ಮೈಸೂರು ಬೇಳೆ ಅಂತ ಕರೀತಾರೆ. ಆ ಬೇಳೆ ಚಿನ್ನದ ಸ್ವರೂಪ, ಆ ಬೇಳೆಯನ್ನು ಹೊನ್ನಿನ ಸ್ವರೂಪ ಅಂತ ಕರೀತಾರೆ. ನಾವು ಚಿನ್ನವನ್ನು ತೆಗೆದುಕೊಳ್ತಿದ್ದೀವಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಈ ದಿನ ನೀವು ಈ ಒಂದು ತೊಗರಿ ಬೇಳೆ ಏನಿದೆ, ಮೈಸೂರು ಬೇಳೆ ಅಂಗಡಿಯಿಂದ ತಗೊಂಡು ಬಂದರೂ ಕೂಡ 1/4 kg ತಗೊಂಡು ಬಂದರೂ ಸಾಕು. ಒಂದು ಇಡಿಯಷ್ಟು ಅಂದರೆ ಒಂದು ಸ್ಪೂನಷ್ಟಾದ್ರೂ ಸಹ ದಾಸವಾಳದ ಎಲೆಯ ಮೇಲೆ ನೀವು ಆ ತೊಗರಿ ಬೇಳೆಯನ್ನು ಹಾಕಿ ನಂತರವಾಗಿ ಸ್ನೇಹಿತರೆ ಅದ್ರ ಮೇಲೆ ಒಂದು ದೀಪವನ್ನು ಇಡಬೇಕಾಗುತ್ತೆ. ಈ ಒಂದು ದೀಪ ಹೊನ್ನಿನ ದೀಪ ಅಂತ ಹೇಳ್ತಾರೆ ಸ್ನೇಹಿತರೆ. ಹುಣ್ಣಿಮೆ ದಿನ ಒಂದು ನೀವು ಮಾಡ್ಕೊಳ್ಳುವಂತಹ ದೀಪಕ್ಕೆ ಈ ದೀಪ ಏನಿದೆ ಅದು, ಈ ದೀಪ ಏನಿದೆ ಸ್ನೇಹಿತರೆ, ಇದು ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಒಂದು ದೀಪವನ್ನು ಇಟ್ಟು ಅರಿಶಿಣ ಕುಂಕುಮದ ಬೊಟ್ಟನ್ನು ಇಟ್ಟು 2 ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪವನ್ನು ಹಾಕಿ ದೀಪವನ್ನು ಬೆಳಗಿಸಿ ಇದೇ ದಾಸವಾಳದ ಎಲೆಯ ಮೇಲಿಟ್ಟು ಒಂದು ತುಂಡಷ್ಟು ಬೆಲ್ಲವನ್ನು ಸಹ ಇಡಬೇಕಾಗುತ್ತೆ. ಅಷ್ಟನ್ನು ಇಟ್ಬಿಟ್ಟು ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಅದು ಎಷ್ಟು ಸಂಪೂರ್ಣವಾಗಿ ಉರಿಯುತ್ತೋ ಅಲ್ಲಿವರೆಗೂ ಕೂಡ ಈ ದೀಪವನ್ನು ಅಲ್ಲೇ ಬಿಡಬೇಕಾಗುತ್ತೆ. ಅದು ಸಂಪೂರ್ಣವಾಗಿ ಉರಿಬೇಕು. ದೀಪ ಉರಿದು ಆರಿದ ನಂತರ ದೀಪವನ್ನು ಎತ್ತಿಟ್ಬಿಟ್ಟು ಅನಂತರವಾಗಿ ಎಲೆಯ ಸಮೇತ ಬೆಲ್ಲದ ಸಮೇತ ಈ ಒಂದು ತೊಗರಿ ಬೇಳೆ ಏನಿದೆ ಅದ್ರ ಸಮೇತವಾಗಿ ಸ್ನೇಹಿತರೆ, ಹತ್ತಿರದಲ್ಲಿ ಯಾವ್ದಾದ್ರು ಒಂದು ಗೋಮಾತೆ ಕಂಡ್ರೆ, ಹಸು ಏನಾರ ನಿಮ್ಮ ಮನೆ ಹತ್ರ ಇದ್ದರೆ, ಮುಂಚೆನೇ ನೀವು ನೋಡಿದರೆ ಎಲ್ಲಿ ಹಸು ಇರುತ್ತೆ ಅಲ್ಲಿಗೆ ಹೋಗಿ ಇದನ್ನು ನೀವು ಹಸುಗೆ ತಿನ್ನಿಸ್ಬೇಕಾಗುತ್ತೆ. ಈ ಒಂದು ದಾಸವಾಳದ ಎಲೆ, ತೊಗರಿ ಬೇಳೆ, ಬೆಲ್ಲ ಇವಿಷ್ಟನ್ನು ಸಹ ಹಸುಗೆ ತಿನ್ನಿಸ್ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ ನೀವು ಮಾಡ್ಕೋಬೇಕಾಗಿರೋದು. ಅದು ಹುಣ್ಣಿಮೆಯ ದಿನ, ಅದು ಸೋಮವಾರದ ದಿನ, ವೈಶಾಖ ಹುಣ್ಣಿಮೆಯ ದಿನ. ಇನ್ನು ಇದೊಂದು ಪರಿಹಾರ ಮಾಡ್ಕೊತೀರೋ ಖಂಡಿತ ನಿಮಗೆ ಅಖಂಡ ರಾಜಯೋಗವು ಅದಾಗುತ್ತೆ, ಬಡತನ ನಿರ್ಮೂಲವಾಗುತ್ತದೆ, ಕೆಟ್ಟ ದಾರಿದ್ರ್ಯವು ನಿರ್ಮೂಲನವಾಗುತ್ತೆ. ಯಾವುದೇ ರೀತಿಯ ಕಷ್ಟಗಳಾಗಿರಲಿ, ಹಣಕಾಸಿನ ಕಷ್ಟ ಆಗಿರಲಿ, ಸಾಲ ಬಾಧೆ ಏನೇ ಇದ್ದರೂ ಕೂಡ ನಿರ್ಮೂಲನವಾಗುತ್ತೆ ಅಂತ ಹಸುಗೆ ತಿನ್ನಿಸಿ, ಹಸುವಿಗೆ ಸಾಧ್ಯವಾದಷ್ಟು ಒಂದು 3 ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ಬಾಲವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಹಸುವಿನ ಹಿಂದೆ ಬಾಲದ ಹತ್ರ ಮುಟ್ಕೊಂಡು ನಮ್ಮ ಕಷ್ಟ ಏನಿದೆ ಅದನ್ನು ದೂರ ಮಾಡು ತಾಯಿ ಅಂತ ನಮಸ್ಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಹಣಕಾಸನ್ನು ವೃದ್ಧಿ ಮಾಡು, ಅಷ್ಟೈಶ್ವರ್ಯವನ್ನು ಪ್ರಾಪ್ತಿಯಾಗಲಿ ಅಂತ ಬೇಡಿಕೊಂಡು ಪ್ರಕಾರದಲ್ಲಿ ನೀವು ಗೋಮಾತೆಗೆ ನಮಸ್ಕಾರ ಮಾಡಿಕೊಂಡು ವಸ್ತುಗಳನ್ನು ತಿನ್ನಿಸಿ ಮನೆಗೆ ಬರಬೇಕು ಸ್ನೇಹಿತರೆ. ಇಷ್ಟೇ ಇಷ್ಟು ಪರಿಹಾರ ನೀವು ಮಾಡ್ಕೊಬೇಕು ಸ್ನೇಹಿತರೆ. ತುಂಬ ಸುಲಭವಾದಂತಹ ಪರಿಹಾರ. ಯಾರು ಬೇಕಾದ್ರೂ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ವಿಪರೀತ ದಾರಿದ್ರ್ಯವು, ವಿಪರೀತ ಹಣಕಾಸಿನ ಕಷ್ಟಗಳಿದೆ, ವ್ಯಾಪಾರ ವಹಿವಾಟುಗಳೆಲ್ಲ ಲಾಭಾಂಶ ಇಲ್ಲ, ಮನೆಯಲ್ಲಿ ದಟ್ಟ ದಾರಿದ್ರ್ಯವು, ದುಡ್ಡಿನ ಸಮಸ್ಯೆ, ಸಾಲ ಬಾಧೆ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಕುಟುಂಬದಲ್ಲಿ ಕಲಹಗಳಾಗ್ತಾ ಇವೆ. ಇವೆಲ್ಲ ಏನೇ ಸಮಸ್ಯೆಗಳಿದ್ರೂ ಅದನ್ನು ಪರಿಷ್ಕಾರವಾಗಿ ಒಂದು ಪರಿಹಾರ ಮಾಡ್ಕೊಂಡು ನೋಡಿ, ಅಂದ್ಕೊಂಡಿದ್ದೆಲ್ಲ ಲಭಿಸುತ್ತೆ ಸ್ನೇಹಿತರೆ. ಅದ್ಭುತ ಪರಿಹಾರ ಈ ಪೌರ್ಣಮಿಯ ದಿನ ಮಾಡಿಕೊಳ್ಳುವಂತಹ ಪರಿಹಾರ. ಪರಿಹಾರ ಮಾಡ್ಕೊಂಡು ನೋಡಿ, ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೋಡ್ತೀರಾ. ವಿಪರೀತವಾದ ಹಣ ಪ್ರಾಪ್ತಿಯಾಗುತ್ತೆ. ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ನೀವು ಅಭಿವೃದ್ಧಿ ಆಗ್ತೀರಾ. ಜೊತೆಗೆ ಲಕ್ಷ್ಮೀ ದೇವಿಯ ಅನುಗ್ರಹವೂ ಲಭಿಸುತ್ತೆ. ತಾಯಿ ನಿಮ್ಮ ಮನೆಗೆ ಸದಾಕಾಲ ಕುಳಿತು ಹಣ್ಣಿನ ರಾಶಿಯನ್ನು ಸುರಿಸ್ತಾಳೆ, ಹಣದ ರಾಶಿಯನ್ನು ಸುರಿಸ್ತಾಳೆ ಸ್ನೇಹಿತರೆ. ಆಶ್ಚರ್ಯ ಪಡುವಷ್ಟು ಮಟ್ಟಿಗೆ ನೀವು ಜೀವನದಲ್ಲಿ ಬೆಳವಣಿಗೆಯನ್ನು ನೋಡ್ತೀರಾ. ಬೇರೆಯವರ ಏಳಿಗೆಯನ್ನು ನೋಡಿ ನಾವು ಯಾವಾಗ ಪರಿಸ್ಥಿತಿಲಿ ಇದ್ದೀವಿ ಅಂದ್ಕೊಂಡು ತುಂಬ ಸಲ ನೀವು ಯೋಚನೆಗೀಡಾಗಿರ್ತೀರಾ. ಪರಿಹಾರ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಇದು ಅದ್ಭುತವಾದ ಪರಿಹಾರ. ನಿಮ್ಮ ಜೀವನದಲ್ಲೂ ಸಹ ಅದ್ಭುತವನ್ನು ಆಗೋದನ್ನು ಪವಾಡ ರೀತಿಯಲ್ಲಿ ನೀವು ನೋಡ್ತೀರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಹೊಸಬ್ರಾಗಿದ್ದರೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದ ಜೊತೆಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.